ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಲವಾರು ಲೇಟೆಸ್ಟ್ ಕಾಮಿಡಿಗಳನ್ನ ನೋಡ್ತಾ ಇದ್ದೇನೆ. ಬನ್ನಿ ನೋಡಿ ಆನಂದಿಸಿ.
ಹಾ, ಇದಕ್ಕೆ ಮೀಟರ್ ಓಡ್ತಾನೆ ಇಲ್ಲ. ರೀ, ಮೀಟರ್ ಯಾಕೆ ಓಡ್ತಾ ಇಲ್ಲ? ಡೈರೆಕ್ಟ್ ಮಾಡ್ಕೊಂಡಿದ್ದೀರಾ?
ಸರ್ ತಪ್ಪಾಯ್ತು ಸರ್, ಸರ್ ತಪ್ಪಾಯ್ತು ಸರ್.
ಏನ್ ತಪ್ಪಾಯ್ತು? ಹಾ, ಹಲೋ ಸರ್, ಇದು ಮಾದೇವ್ರ ಮನೆ ಇದೆಯಲ್ಲ ಸರ್? ಇವರು ಕರೆಂಟ್ನೇ ಆಗಲ್ಲ, ಆದ್ರೂ ಮೀಟರ್ ಜಾಸ್ತಿ ಓಡ್ತಾ ಅದ. ಹೌದು ಸರ್, ಬಂದು ಸ್ವಲ್ಪ ಚೆಕ್ ಮಾಡಿ ಸ್ವಲ್ಪ. ಹಾ.
ಕರೆಂಟು ಮೀಟರ್ ಓಡ್ತಿಲ್ಲ ಅಂತ ಕಂಪ್ಲೀಟ್ ಮಾಡೋಕ್ಕಾಗಿ ದುಡ್ಡು ಹಾಕಿದ ತಕ್ಷಣ ಯಾವ ರೀತಿ ರಿಯಾಕ್ಷನ್ ಚೇಂಜ್ ಮಾಡ್ದ ನೋಡಿ. ಓಕೆ,
ಅಪ್ಪ, ನಾನ್ ಬಂದ್ಬಿಟ್ಟೆ ಕಣಪ್ಪ.
ಫೋನು ಮಾಡಿಲ್ಲ ಏನಿಲ್ಲ, ದಿಢೀರಾಗಿ ಬಂದ್ಬಿಟ್ಟಿದ್ಯಲ್ಲ ಮಗ.
ಅಪ್ಪ, ಸರ್ಪ್ರೈಸ್.
ಸರ್ಪ್ರೈಸ್
ಅಪ್ಪ, ಎಲ್ಲಪ್ಪ ನಿನ್ ಸೊಸೆ ಕಾಣಿಸ್ತಾ ಇಲ್ಲ?
ಏನ್ ಹೇಳ್ತೀಯ ಮಗ, ನಿನ್ ಹೆಂಡತಿ ಸತ್ತಿ ಎರಡ್ ತಿಂಗಳಾಯ್ತು ಕಣೋ.
ತಿಂಗಳಾಯ್ತು.
ಸತ್ಯ ಎರಡ್ ತಿಂಗಳಾಯ್ತಾ? ಈ ಮಾತನ್ ಹೇಳಿಲ್ವಲ್ಲಪ್ಪ. ಅಯ್ಯೋ.
ಕತೆ ಸರ್ಪ್ರೈಸ್ ಸರ್ಪ್ರೈಸ್, ಅದು ಸರ್ಪ್ರೈಸ್ ಅಂತಲ್ಲ.
ಹೌದು ಕಣೋ ಮಗನೇ, ಸರ್ಪ್ರೈಸ್.
ಆ ಕತೆ ಕತೆ ಆಯ್ತು. ಹಿಂಗೂ ಉಂಟಪ್ಪ ಪ್ರಪಂಚದಲ್ಲಿ. ಓಕೆ,
ರೀ, ನನ್ ಗೆಳತಿ ಮಾಲಾಗ ಏನಂತ ಮೆಸೇಜ್ ಮಾಡಿದ್ರಿ? ಫೋನ್ ಹಚ್ಚ ಬೈಯಾಕತ್ತಾಳ ನಿಮಗ. ನಿನ್ ಗಂಡ ಏನೇನ್ರಿ ಮೆಸೇಜ್ ಮಾಡಾಕತ್ತಾನೋ ಅವ್ನ್ ಸ್ವಲ್ಪ ಬುದ್ಧಿ ಹೇಳಂತಂದ್ಲ. ಅಂತದೇನ್ ಮಾಡಿದ್ರಿ ನೀವು?
ಏನಿಲ್ಲ, ಆಕೆ ನನಗ ವಿಶ್ you happy Deepavali ಅಂತ ಮೆಸೇಜ್ ಮಾಡಿದ್ಲ. ನಾ ಅದಕ್ಕ ವಿಶ್ you to ಅಂತ ರಿಪ್ಲೈ ಮಾಡಿದ್ನಿ ಅಷ್ಟ.
ವಿಶ್ ಮಾಡಿದ್ರೆ ಏನ್ ತಪ್ಪಾತ? ನಿಮಗ್ ಯಾಕ್ ಬೈಬೇಕಾಕಿ?
ಅದು ಮೆಸೇಜ್ ಟೈಪ್ ಮಾಡುವಾಗ ಮಿಸ್ಟೇಕ್ ಆಗಿ ವಿಶ್ you to ಬದ್ಲಿಗೆ ಕಿಸ್ you to ಅಂತ ಹೋಗ್ಬಿಟ್ಟೈತಿ.
ಅಯ್ಯೋ, ಗೊತ್ತಾದ್ಮೇಲೆ ಡಿಲೀಟ್ ಮಾಡ್ಬೇಕಿಲ್ರಿ ಮೆಸೇಜ್ ಅದನ್ನ.
ಕಿಸಿಟು.
ನಾ ಡಿಲೀಟ್ ಮಾಡಕ್ ಹೋಗಿದ್ನೆ, ಅಷ್ಟೊತ್ತಿಗೆ ಓದೇ ಬಿಟ್ಟಿದ್ಲೆ ಆಕೆ. ಅಲ್ಲ, ಈಗ ನಮಗೆ ಯಾವಾರ ರಾಂಗ್ ನಂಬರ್ ಬಂದಾಗ ನಾವ್ ಆ ರಾಂಗ್ ನಂಬರ್ ಅಂತ ಫೋನ್ ಕಟ್ ಮಾಡಿಬಿಡ್ತೀವಲ್ಲೋ, ಹಂಗ ಹಿಂಗ ರಾಂಗ್ ಮೆಸೇಜ್ ಬಂದಾಗ ಆಕೆ ನನಗ ರಾಂಗ್ ಮೆಸೇಜ್ ಅಂತ ರಿಪ್ಲೈ ಮಾಡ್ಬೇಕಾಗಿತ್ತು. ಹೋಗಿ ಹೋಗಿ ನಿನ್ ಮುಂದೆ ಯಾಕೆ ಹೇಳ್ಬೇಕಾಕೆ? ನನಗ ಅನಸ್ತತಿ ಆಕೆ ನನಗ ನಿನಗ ಜಗಳ ಹಚ್ಚಕತ್ತಾಳ.
ಹೌದ್ರಿ, ಇದ್ರು ಇರ್ಬೋದ್ರಿ. ಹ್ಮ್ ಆಕಿ ಈಗ ಫೋನ್ ಹಚ್ಚ ಬೈತಂತ ತಗೋರಿ, ಕ್ಲಾಸ್ ತಗೋತೇನ ಆಕಿಗೆ.
ಬಿಡ್ಬೇಡ ಆಕಿನ, ಹಚ್ ಫೋನ್ ಆಕಿ ಹೇಳ್ತಾನ.
ಹಲೋ ಮಾಲಾ.
ಹಾ, ಸಮಾಧಾನ ಆಯ್ತು.
ಬಚಾವ್ ಬಿಡ ಬಿಡಪ್ಪ, ಏನಾರ ಆಗ್ಲಿ. ಈ ತರ ಟ್ರಿಕ್ಸ್ಗಳನ್ನ ಮನೆಗಳಲ್ಲಿ ಗಂಡಸು ಉಪಯೋಗಿಸ್ತಾ ಇರ್ಬೇಕು ಅಲ್ವಾ ಸ್ನೇಹಿತರೆ? ಕೋಳಿನ ಕೂಗೋದು ಯಾವ ರೀತಿ ಅನುಕರಣೆ ಮಾಡಿ ಹಾಕಿದ್ರೆ ಅಂತ. ಮರಿಯಾ ಮರಿಯ ಮರಿಯ ಅಂತ ಕೂಗಂಗ್ ಮಾಡೋರೆ. ಇಷ್ಟೊಂದು ಮುಂದುವರೆದಿದೆ ಈಗ ಟೆಕ್ನಾಲಜಿ ನೋಡಿ.
ಸಾನಾ, ನಿಂಗೆ ಡಿಂಪಲ್ ಇದೆಯಲ್ಲ, ಅದು ಚಿಕ್ಕ ವಯಸ್ಸಿಂದ ಇರೋದಾ?
ಇಲ್ಲ, ಕಾರ್ಪೊರೇಷನ್ ಅವ್ರು ಬಂದ್ಬಿಟ್ಟು ಗುಂಡಿ ತೆಗ್ದೋಗವ್ರೆ.
ನೋಡಿ, ಹುಡುಗ ಮಾತಾಡೋದು ಎಷ್ಟು ಟ್ರೆಂಡ್ ಐತೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಹುಡುಗ.
ಹಲೋ ಹಲೋ ಮಿಸ್ಟರ್, ನಾಲ್ಕು ತೂತಾಗಿರೋ ಬ್ಲೂ ಕಲರ್ ಪೂಮಾ ಅಂಡರ್ವೇರ್ ನಿಮ್ದೇನಾ?
ಹೌದು, ಯಾಕೆ ಮೇಡಮ್?
ರೀ, ನಿಮ್ಮಂತ ಬ್ಯಾಚುಲರ್ಸ್ಗೆ ನಾವು ಮನೆ ಬಾಡಿಗೆ ಕೊಟ್ಟಿರೋದೇ ತಪ್ಪು. ಅಂತದ್ರಲ್ಲಿ ಟೆರೇಸ್ ಮೇಲೆ ಬಟ್ಟೆ ಒಣಗಾಕೊಳ್ಳೋಕೆ ಜಾಗ ಕೊಟ್ಟಿದ್ರು ಯಾಕ್ರಿ ಬಾಲ್ಕನಿಲಿ ಬಟ್ಟೆ ಒಣಗಾಕ್ತೀರಾ?
ಈಗ ಏನಾಯ್ತು ಮೇಡಮ್?
ಏನಾಯ್ತಾ? ಬೆಳಗ್ಗೆ ನಮ್ಮಮ್ಮ ತುಳಸಿ ಕಟ್ಟೆ ಪೂಜೆ ಮಾಡ್ಕೊಂಡು ರೌಂಡ್ ಹೊಡಿಬೇಕಾದ್ರೆ ನಿಮ್ ಅಂಡರ್ವೇರ್ ಬಂದು ನಮ್ಮ ಅಮ್ಮನ್ ತಲೆ ಮೇಲೆ ಬಿದ್ದಿದೆ.
ಅಯ್ಯಯ್ಯೋ, ತಲೆಗೇನಾದ್ರೂ ಪೆಟ್ಟಾಯ್ತಾ ಮೇಡಮ್?
ಹಲೋ, ಏನ್ ನನ್ಗೆ ಕಾಮಿಡಿನಾ?
ಅದು
ರೀ, ಬಂದ್ ನಿಮ್ ಅಂಡರ್ವೇರ್ ತಗೊಂಡೋಗ್ರಿ.
ಅದು ಮೇಡಮ್, ನಾನೀಗ ರೂಮಲ್ಲಿ ಇಲ್ಲ, ಸಂಜೆ ಬಂದು ಇಸ್ಕೋತೀನಿ, ಹಾಗೆ ಎತ್ತಿಟ್ಟಿರಿ.
ಹಾ, ಹಲೋ ಹಲೋ, ಅಲ್ ಕಟ್ಟೆ ಮಾಡ್ಬಿಟ್ಟ. ಇವನ್ ಅಂಡರ್ವೇರ್ನ ನಾನ್ ಎತ್ತಿಡ್ಬೇಕಾ? ಹೆಂಗಿದ್ರು ನಾಲ್ಕು ತೂತಾಗಿದೆ, ಇನ್ನು ಹರಿದ್ಬಿಟ್ಟು ಮನೆ ಒರ್ಸಕ್ ಇಟ್ಕೋತೀನಿ.
ಅಷ್ಟೇ ಮಾಡವ.
ಟೈಮ್ ಆಯ್ತು, ನಾವು ಬಸ್ ಬರೋಲ್ದಲ್ಲ. ಅಲ್ಲಿ ಯಾವ್ದು ಕಾರ್ ಅದ ಬಾಡಿಗೆ ಬರ್ತಾರ ನಾನು ಕೇಳಂಬಿಡ ಕಡೆ ಕೇಳಂಬ ಹೋಗಿ.
ನಮಸ್ಕಾರ ಅಣ್ಣ.
ರಾಯಚೂರು ಬರ್ತಾರಪ್ಪ, ಬಸ್ ಬರವಲ್ಲ ನಮ್ಗ, ಸ್ವಲ್ಪ ಅರ್ಜೆಂಟ್ ಇತ್ತು, ನಮ್ಗೆ ಡ್ರಾಪ್ ಕೊಡ್ತಾರೆ ರಾಯಚೂರು. ಎಷ್ಟು ಅದು ನಿಮ್ ಬಾಡಿಗೆ?
ಮತ್ತೆ ಬಾರಿ ಹೊಡಿತೀವಪ್ಪ ಅಣ್ಣ, ಮತ್ತೆ ರೈತರು ಬರ್ತೀವಿ ಬರ್ರಿ. ಮತ್ತೆ ಹೋಗ್ ಬಂದ ಐನೂರು ರೂಪಾಯಿ ಆತದ ನೋಡಪ್ಪ.
Up and down?
Up and down ಹೋಗ್ ಐನೂರು ಬರಕ್ ಐನೂರು ಸಾವಿರ ರೂಪಾಯಿ ಆಗ್ತದಪ್ಪ. ಮತ್ತೆ ಅಪ್ ಅಂಡ್ ಡೌನ್ ನನ್ನ ಕಾರಿಗೆ ಬರ್ತವ ಅಂತಂದ್ರೆ ಒಂದ್ ನೂರು ರೂಪಾಯಿ ಕಮ್ಮಿ ಕೊಡ್ರಿ, ಒಂಬೈನೂರು ಕೊಡು ಅಂತ ಮತ್ತೆ ಏನ್ ಮತ್ತೆ ಹೋಗ್ರಿ. ಅಲ್ಲಣ್ಣ, ಹೋಗಿ ಎಷ್ಟೊತ್ತಿಗೆ ಬರ್ತೀರಿ? ಒಂದ್ ಎರಡು ಮೂರು ತಾಸು ಆಗ್ತದ?
ಎರಡ್ ಮೂರ್ ತಾಸ ಅಲ್ಲ ಯಜಮಾನ, ಎರಡ್ ಮೂರ್ ದಿನ ಆಗ್ತದ.
ಏನಂತಪ್ಪ?
ಎರಡ್ ಮೂರ್ ದಿನ ಆಗ್ತದ, ಎರಡ್ ಮೂರ್ ದಿನ.
ಏ ಯಜಮಾನ, ನಾನೇನ್ ಎರಡ್ ತಾಸು ಮೂರ್ ತಾಸು ಆತಂತೇಳಿ ಅಪ್ ಅಂಡ್ ಡೌನ್ ಅಂತ ಗಿರಕ್ ಒಪ್ಕೊಂಡ ಲೋ ಮರ, ಏನ್ ತಲಿತನ ಪಾರ್ಟಿಗಳು ನೀವೆಲ್ಲ?
ಮತ್ತೆ ಅಪ್ ಅಂಡ್ ಡೌನ್ ಅಂದಲ್ಲಪ್ಪ, ಅಪ್ ಅಂಡ್ ಡೌನ್ ಅಂದ್ರೆ ಮತ್ತೆ ನಮ್ಮನ್ನ ಬಿಟ್ಟು ಕರ್ಕೊಂಡ್ ಬರ್ತಾಂದಿ, ಆಯ್ತಪ್ಪ ಬಿಟ್ಟು ಕರ್ಕೊಂಬ ಅಂತ ಹೇಳಿದ್ವಿ.
ಏ ಏ
ಎರಡ್ ಮೂರ್ ದಿನ ಆಗ್ತದ ಈಗ.
ಅಲ್ಲ, ನಾನು ಎರಡ್ ತಾಸು ಮೂರ್ ತಾಸು ಅಂತ ಮಾಡಿ ದೊಡ್ಡ ಮನುಷ್ಯ ಮುಂಜಾನೆ ಮುಂಜಾನೆ ಎಂತ ಗಿರಾಕಿ ಸಿಕ್ಕು ಓ ಮರ, ತೆರೆ ತಿನ್ನ ಗಿರಾಕಿ. ಇಳ್ರಿ ಇಳ್ರಿ ದೊಡ್ಡ ಮನುಷ್ಯ ಇಳ್ರಿ.
ಏ, ಇಲ್ಲ ಇಲ್ಲ ಬಿಡಂಗಿಲ್ಲ, ಅಲ್ಲಿ ರಾಯಚೂರು ಬಿಡು, ಇಲ್ಲ ಅಂದ್ರೆ ವಾಪಸ್ ಬಿಡು.
ಏ ಇಳ್ರಿ ನಮ್ಗೆ ಯಾಕೆ ತಿಳಿತಿದ್ದೆ?
ನೀನ್ ಯಾವ ಮನುಷ್ಯ? ಏ ಆಗದ, ವಾಪಸ್ ಬಿಡು. ಎಲ್ಲಿ ನಾವು ವಾಪಸ್ ಬಿಡು, ಇಲ್ಲಾಂದ್ರೆ ರಾಯಚೂರು ಬಿಡು.
ಮುಂಜಾನೆ ಮುಂಜಾನೆ ಯಾರ ಮುಖ ನೋಡಿ ನಾನು ಬಿಡಪ್ಪ, ನೀ ವಾಪಸ್ ಬಿಡ್ತೀನಿ ಬಾ.
ಬಿಡು, ಹೇಳೋದೊಂದು ಮಾಡೋದೊಂದು. ಹೋಗೋಗು, ನಿಂದೊಂದೇ ಅದಾರ ಕಾರ, ಇನ್ನೊಂದು ಕಾರ್ ಹೇಳ್ಕಿತ್ತು ಹೋಗು. ಬದ್ದ ಶಾಣೆ ಕಾರ್ ಹೋಗು.
ಹ್ಮ್.
ಅದಕ್ಕೆ ನೋಡಿ ಸ್ನೇಹಿತರೆ, ನಾವು ಕರೆಕ್ಟಾಗಿ ಕೇಳ್ಕೊಂಡು ಹತ್ಬೇಕು. ಬಸ್ ಹತ್ತುವಾಗ್ಲೂ ಅಷ್ಟೇ ಕೆಲವು ಯಾವ ಸ್ಥಳ ಅಂತ ಗೊತ್ತಿಲ್ಲದೆ ಹತ್ಬೇಕಾರೆ ಈ ತರ ಅವಾಂತರಗಳಾಯ್ತು.
ಹಾ ಹಾ, ಸಾಕಾಯ್ತು. ಮೀನ್ದವ್ರು ಯಾವಾಗ ಬರ್ತಾರೆ?
ಸಾಕಾಯ್ತು ನನ್ಗೆ. ಮಸಾಲ ಮಾರರ್ ಯಾವಾಗ ಬರ್ತಾರೆ?
ಯಾವಾಗ ಬರ್ತಾರೆ?
ಯಾವಾಗ ಬರ್ತಾರೆ?
ಸೌಂಡ್.
ಲೇ, ಸೌಂಡ್ ಕೇಳಿದ್ಯಾ? ಬಂದ್ರು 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 ಬಂದ್ರು.
ಗೈಸ್, ಎಂತ ತಕೊಂಡ್ ಬಂದಿದ್ದೀನಿ ಗೊತ್ತುಂಟಾ ನಿಮ್ಗೆ?
ಗೈಸ್, ಗೈಸ್, ಎಂತ ತಗೊಂಬಂದಿದ್ದೀನಿ ಗೊತ್ತಾ?
ಡಿಂಗ್ ಡಾಂಗ್ ಡಿಂಗ್.
ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್.
ಡಿಂಗ್ ಡಾಂಗ್ ಡಾಂಗ್.
ಡಾಂಗ್ ಡಿಂಗ್ ಡಾಂಗ್.
ಪಾಪ್ಲೆಟ್ ಗುರು.
ನಿಂಬೆಹಣ್ಣು ಗುರು.
ಕೆಂಪು ಮುಂಚಿ ಪೌಡರ್, ಮೀನ್ದ ಫ್ರೈ ಮಸಾಲ, ಅದ್ರಕ್ ಲಸುನ್ ಪೇಸ್ಟ್, ಲಿಂಬ್ಯ ಪುಲಿ.
ಇಂಡು ರಸ ಇಂಡು.
ಕಟ್ಟ ಕಟ್ಟ.
ಕಚ್ಚ ಕಚ್ಚ. ನೀನ್ ಮಾಡಿದ್ದೇನಾದ್ರೂ ನಾನ್ ತಿಂದೆ ಬಾತ್ರೂಮ್ ಚಚ್ಚಿ ಪಚ್ಚ ಜಪ್ಪ ಜೋರು ಹೊಡ್ತಲೇ.
ನೋಡು, ನಿನ್ ಜೊತೆ ಜಗಳ ಮಾಡಿ ಮಾಡಿ ನಂಗೆ ಸಾಕಾಗೈತಿ. ನಿನ್ನ ಕೈ ಮುಗಿತೀನಿ, ನನ್ ಜೊತೆ ಜಗಳ ಮಾಡ್ಬೇಡ.
ಪ್ರೀತಿ ಯಾರಿಗೆ ಮಾಡ್ತೀನಿ ನಾನು?
ನಂಗ.
ಮತ್ ಜಗಳ ಆಡಕ್ಕೆ ನಿಮ್ಮ ಅವನ ಹತ್ರ ಹೋಗ್ಲ? ನಡಿ.
ಹೇಳಿ, ಏನ್ ದೊಡ್ಡ ರೋಗ ನಿಮ್ಗೆ?
ಡಾಕ್ಟ್ರೇ, ನಾನು ಏನ್ ತಿಂದ್ರು ಎಲ್ಲ ಅಂಗಂಗೆ ಹೋಯ್ತದೆ ಡಾಕ್ಟ್ರೆ, ಜೀರ್ಣ ಶಕ್ತಿನೇ ಇಲ್ಲ.
ಓ ಹೌದಾ? ಆಮೇಲೆ?
ರಾತ್ರಿ ಉರ್ಗಡ್ಲೆ ತಿಂದೆ, ಅದು ಹಂಗಂಗೆ ಬಂದ್ಬಿಟ್ಟೈತೆ. ನಿಮಗ್ ತೋರ್ಸೋಣ ಅಂತ ತಗೊಬಂದ್ರೆ ನೀವು ಅದನ್ನೇ ತಿಂತಾ ಇದೀರಲ್ಲ ಡಾಕ್ಟ್ರೆ.
ಹಾಗಾದ್ರೆ ಇದು?
ಇದು ಬೆಳಿಗ್ಗೆ ಬಂದಿದ್ದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಂದ್ ರೂಪಾಯಿ ಕೊಟ್ಬಿಟ್ಟು ಬಾಕಿ.
ಯಾಕೋ ಮಗ ಟೆನ್ಷನ್ ಅಲ್ಲಿ ಇದ್ಯಾ?
ಏನೂ ಇಲ್ಲ ಮಚ್ಚ, ನಾಳೆ ಲೋನ್ ಇದೆ, ಅರ್ಜೆಂಟ್ ಐದ್ ಸಾವಿರ ರೂಪಾಯಿ ದುಡ್ಡು ಬೇಕು.
ಏ, ಅಷ್ಟು ಯಾಕೋ ಟೆನ್ಷನ್ ತಗೋತಾ ಇದ್ಯಾ? ಸ್ವಲ್ಪ ನಾನ್ ಕೊಡ್ತೀನಿ, ಇನ್ ಮಿಕ್ಕಿದ್ ನೀನ್ ಅರೇಂಜ್ ಮಾಡ್ಕೋ.
ಸರಿ ಮಗ, ಕೊಡು.
ಏ, ತಗೊಳ್ಳೋ.
ಕೊಡು ಮಗ.
comedy. Thank you ಸ್ನೇಹಿತರೆ. ಮುಂದೆ ಹೊಸ ಹೊಸ ಕಾಮಿಡಿ ಸೀನ್ಗಳನ್ನ ನಿಮ್ಗೆ ತರ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ ಅಂತ ಈ ಮೂಲಕ ಕೇಳ್ತೇನೆ.